ಮುಂದ್ಗಡೆಗೆ ಹಾಕಪ್ಪ ಕ್ಲೀನಾಗಿ.
ನೀಟಾಗಿ ಜೋಡಿಸ್ಕೋಬೇಕು.
ಸ್ನೇಹಿತರೆ ನಮಸ್ತೆ. ನೋಡಿ, ಈ ಕೆಲಸ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬುಡ್ಕಂತವ್ರೆ ಬಾಯಿನ. ಆದರೆ ಇವರು ಹುಲಿಯೂರು ದುರ್ಗದಿಂದ ಬಂದಿದ್ದಾರೆ, ದೇವರಾಜ್ ಅಂತೇಳಿ
ನಮಸ್ಕಾರ.
ಹುಲಿಯೂರು ದುರ್ಗದಿಂದ ಬಂದಿದ್ದಾರೆ. ಈಗ ಆಲ್ರೆಡಿ ಐನೂರು ಕೆ ಜಿ ರಾ ಮೆಟೀರಿಯಲ್ನ ಲೋಡ್ ಮಾಡ್ಕೊಂಡಿದ್ದಾರೆ. ಒಂದು ಒಂದು ಮಿಷನ್ ತಗೊಂಡೋಗಿ ಎಷ್ಟು ದಿನ ಆಯ್ತು ದೇವರಾಜ್ ನೀವು?
ಅಲ್ಲ, ಒಂದು ನಾಲ್ಕು ತಿಂಗಳಾಯ್ತು ಸರ್.
ನಾಲ್ಕೈದು ತಿಂಗಳಾಯ್ತಾ?
ಹ್ಞೂ
ನಾಲ್ಕೈದು ತಿಂಗಳ ಹಿಂದ್ಗಡೆಗೆ ಒಂದು ಮಷಿನ್ ತಗೊಂಡೋಗಿದ್ರು.
ಹ್ಞೂ
ಇವಾಗ ಮತ್ತೆ ಇನ್ನೊಂದು ಮಷಿನಿಗೆ ಬಂದಿದ್ದಾರೆ. ಇನ್ನೊಂದು ಮಷಿನ್ನ ತಗೊಂಡು ಈಗ ಇನ್ನೂ ಒಂದು ಮಷಿನ್ ತಗೊಂಡು ಅವರು ಕೆಲಸನ ಎಷ್ಟು ನೀಟಾಗಿ ಮಾಡ್ತಾಯಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತಂದರೆ ಅವ್ರ ಬಾಯಲ್ಲೇ ಕೇಳಬೇಕು.
ಇನ್ನೂ ಎರಡು ನಿಮಿಷ.
ದೇವರಾಜ್, ಹೆಂಗೆ ನಡೀತಾ ಇದೆ ನಿಮ್ಮ ಕೆಲಸ?
ಚೆನ್ನಾಗಿದೆ ಸರ್, ಪರವಾಗಿಲ್ಲ, ಮಾಡ್ಬೋದು ಮಾಡ್ಬೋದು ಸರ್, ಚೆನ್ನಾಗಿದೆ, ಆರಾಮಾಗಿ ಮಾಡ್ಬೋದು.
ಹಾಂ,
ನಾವು ಲೇಬರ್ ಹಾಕೊಂಡಿದ್ದೀವಿ ಸರ್ ಇವಾಗ, ಲೇಬರ್ ಹಾಕೊಂಡು ಮಾಡ್ತಾ ಇದ್ದೀವಿ.
ಲೇಬರ್ ಹಾಕೊಂಡಿದ್ದೀರಾ? ಓಕೆ, ಹೆಂಗಿದೆ ಮಷಿನ್, ಹೆಂಗೆ ರನ್ ಆಗ್ತಾ ಇದೆ?
ಮಷಿನ್ ಚೆನ್ನಾಗಿದೆ, ನಾವು ನೀಟಾಗಿ ಮಡಿಕೋಬೇಕು, ನೀಟಾಗಿ ಮೇಂಟೆನೆನ್ಸ್ ಮಾಡಬೇಕು.
ಹ್ಞೂ
ಎಲ್ಲ ನೀಟಾಗಿ ಮಡಿಕೊಂಡ್ರೆ ನೀಟಾಗಿ ಪ್ರೊಡಕ್ಷನ್ ತಗೋಬೇಕು, ಧೂಳು ಬರ್ದ ನೋಡ್ಕೊಬೇಕು.
ಹಾಂ, ಹುಲಿಯೂರು ದುರ್ಗದಲ್ಲಿ ಎಲ್ಲಿ ದೇವರಾಜ್ ನಿಮ್ಮದು ಮನೆ?
ನಮ್ಮದು ಹುಲಿಯೂರು ಅಂಗಡಿಯಲ್ಲಿ ಇದೆ ಸರ್, ಒಂದು ಹಳ್ಳಿಲಿ ಇದ್ದೀವಿ.
ಹಾಂ,
ಅಲ್ಲಿ ಬಂದರೆ ಬೇಕಾದ್ರೆ ನಿಮ್ಗೆ ಡೀಟೇಲ್ ಇರ್ತೀನಿ ಸರ್. ನಮ್ಮ ಕಸ್ಟಮರ್ ಬಂದರೆ ಡೀಟೇಲಲ್ಲಿ ತೋರಿಸ್ಕೊಡ್ತೀವಿ.
ಎಲ್ಲಿ ಹುಲಿಯೂರು ದುರ್ಗದಿಂದ ಎಷ್ಟು ಕಿಲೋಮೀಟ್ರ್?
ಹಾಂ, ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ ಸರ್.
ಹತ್ತು ಕಿಲೋಮೀಟ್ರ್ ಆಗುತ್ತೆ. ಇವಾಗ ನಿಮ್ಮ ಹತ್ರ ಎಷ್ಟು ಮಷಿನ್ ಇದೆ ಅಲ್ಲಿ?
ಈಗ ಆಲ್ರೆಡಿ ಒಂದಿದೆ ಇಲ್ಲಿ.
ಒಂದಿದೆ.
ಹ್ಞೂ, ಎರಡನೇದು ಇನ್ನೂ ಎರಡು ಬೇಕು ಸರ್ ನಮಗೆ.
ಇವಾಗ ಇದು ಎರಡನೇ ಮಷೀನು, ಇನ್ನೂ ಎರಡು ಬೇಕು. ಲೇಬರ್ ಎಷ್ಟು ಜನ ಹಾಕ್ಕೊಂಡಿದ್ದೀರಾ?
ಲೇಬರಿಗೆ ನಾಲ್ಕು ಜನ ಹಾಕೊಂಡಿದ್ದೀವಿ.
ನಾಲ್ಕು ಜನ ಹಾಕ್ಕೊಂಡಿದ್ದೀರಾ ಹಾಕ್ಕೊಂಡಿದ್ದೀರಾ ಅಂದರೆ ಇವಾಗ ಅಲ್ಲಿ ಎಲ್ಲಿ ಸೇಲ್ ಮಾಡ್ತಾಯಿದ್ದೀರಾ ನೀವು?
ಈ ಸರ್ ಹೋದರೆ ಇನ್ನೂ ನಾಲ್ಕು ಜನ ಹಾಕೊಂಡು. ಹ್ಞೂ, ಅಲ್ಲಿ ಲೋಕಲ್ ಮಾಡ್ತೀವಿ ಸರ್.
ಲೋಕಲಲ್ಲಿ. ಅಷ್ಟು ಪ್ರೊಡಕ್ಷನ್ನು ಎರಡು ಮಷೀನಲ್ಲಿ ತೆಗೆದಿತ್ತು, ಪ್ರೊಡಕ್ಷನ್ ಪೂರ್ತಿ ಸೇಲ್ ಆಗ್ತಾಯಿದೆ?
ನಮ್ಗೆ ಸಾಲ್ತಾ ಇಲ್ಲ, ಕೊಡೋಕ್ಕೆ ಐತಲ್ಲ ನಮಗೆ, ಕಸ್ಟಮರ್ ಕೊಡೋಕ್ಕೆ ಐತಲ್ಲ ನಾವು.
ಹಾಂ, ಓಕೆ.
ಹಂಗೆ ಇದೆ, ಡಿಮ್ಯಾಂಡ್ ಇದೆ.
ಅಲ್ಲ ಈ ಪ್ರಾಡಕ್ಟ್ ಅಲ್ಲ ಈ ಪ್ರೊಡಕ್ಷನ್ ತೆಗಿಯೋಕ್ಕೆ ಆಗಲ್ಲ ಅಂತೇಳಿ ಬಡ್ಕೊಂತಾರಲ್ಲ ಬಾಯ್, ಅವ್ರಿಗೆ ಏನು ಹೇಳ್ತೀರಾ
ಅದು ಏನು ಮಾಡೋಕ್ಕಲ್ಲ ಸರ್, ಅವ್ರಿಷ್ಟ. ನಾವು ಮಾಡ್ತಾಯಿದ್ದೀವಿ, ಮಾಡ್ತೀವಿ.
ಅಲ್ವಾ?
ಹೌದು,
ಅಂದರೆ ಏನಾದ್ರು ದುಡಿಮೆ ಆಗುತ್ತೆ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹಾಂ, ಎಷ್ಟು ಒಂದು ದಿನಕ್ಕೆ ಎಷ್ಟು ಪ್ರೊಡಕ್ಷನ್ ತೆಗಿತಾ ಇದ್ದೀರಾ ಇವಾಗ?
ಒಂದು ದಿವ್ಸಕ್ಕೆ ಒಂದು ಐವತ್ತು ಕೆ ಜಿ ಪ್ರೊಡಕ್ಷನ್ ಮಾಡ್ಬೋದು.
ಬರ್ತಾ ಇದೆಯಲ್ಲ. ನೆಕ್ಸ್ಟ್ ಇವಾಗ ಎರಡು ಮಷೀನಾದ್ರು ಎಷ್ಟಾಗ್ಬೋದು ನಿಮಗೆ?
ಎರಡು ಮಿಷಿನ್ ನೂರು ಕೆ ಜಿ ಆಗುತ್ತೆ.
ನೂರು ಕೆ ಜಿ ಆಗುತ್ತೆ.
ಹ್ಞೂ,
ಸ್ವಲ್ಪ ಬಟ್ಟೆ ಉದ್ದ ಅಗಲ.
ಲೆಂತ್ ಇರ್ಬೇಕು ಬಟ್ಟೆ, ಬಟ್ಟೆ ಉದ್ದಾಗಿದ್ದಷ್ಟು ಪ್ರೊಡಕ್ಷನ್ ಬರ್ತದೆ.
ಹಾಂ ಹ್ಞೂ ಹ್ಞೂ
ಸಣ್ಣ ಬಟ್ಟೆಗಳು ಸ್ವಲ್ಪ ನೋಡ್ಕೊಂಡು ಬಿಡಬೇಕು. ನಾವು ಎಷ್ಟು ನೀಟಾಗಿ ಕೆಲಸ ಮಾಡ್ತೀವಿ ಅಷ್ಟು ನೀಟಾಗಿ ಪ್ರೊಡಕ್ಷನ್ ಬರ್ತದೆ.
ಬರುತ್ತೆ.
ಹೌದು,
ಬಟ್ ಇವಾಗ ನಾನು ಕೊಡ್ತಾ ಇರೋ ರಾ ಮೆಟೀರಿಯಲ್ ಹೆಂಗಿದೆ ನಿಮಗೆ?
ಸೂಪರ್ ಆಗಿದೆ ಸರ್. ನಿಮ್ಮ ರಾ ಮೆಟೀರಿಯಲ್ ನಿಮ್ಮದು ವೇಸ್ಟ್ ತುಂಬ ಜನ ಲೈಕ್ ಮಾಡ್ತವ್ರೆ.
ಹ್ಞೂ
ನಮ್ಗೆ ಇಷ್ಟ ಆಯಿತು ಬಿಟ್ಟು ವೇಸ್ಟ್ ಸಮಸ್ಯೆ ಏನಿಲ್ಲ.
ಈ ವಿಡಿಯೋನ ನಾನು ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ.
ಹಾಕಿ ಸರ್, ಆಯಿತು.
ಹಾಂ, ಅಲ್ಲೇನಾದ್ರು ಸುತ್ತಮುತ್ತ ನಿಮ್ಮದು ಹುಲಿಯೂರು ದುರ್ಗದಲ್ಲಿ ಆ ಕಡೆ ಏನಾದ್ರು ಯಾರಾದರೂ ಮಷಿನ್ ತೊಗೊಂಡು ರನ್ ಮಾಡೋಕ್ಕಾಗ್ತಾಯಿಲ್ಲ, ಕಷ್ಟ ಆಗ್ತಾಯಿದೆ ಅಂತಂದರೆ ದಯವಿಟ್ಟು ಅವ್ರಿಗೆ ಹೆಲ್ಪ್ ಮಾಡ್ಬೋದಾ ನೀವು?
ಹ್ಞೂ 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 ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಸರ್, ಹಂಡ್ರೆಡ್ ಪರ್ಸೆಂಟ್.
ಹಾಂ, ನೋಡಿ ಸ್ನೇಹಿತರೆ, ಇದು ಎಂಬತ್ತು ಸಾವಿರ ರೂಪಾಯಿ ಮಷಿನ್ ಇದು ತೊಗೊಂಡ್ರು. ಇವಾಗ ಅಸೆಂಬಲ್ ಮಾಡಿ ರೆಡಿ ಮಾಡಿ ಇವರಿಗೆ ಪ್ಯಾಕ್ ಮಾಡಿ ಕೊಡ್ತಾಯಿದ್ದೀವಿ. ನೋಡಿ, ಇವ್ರ ಮಷಿನ್ ರೆಡಿ ಇದೆ. ಇದನ್ನ ಇವಾಗ ಪ್ಯಾಕ್ ಮಾಡಿ ಗಾಡಿಗೆ ಲೋಡ್ ಮಾಡಬೇಕು.
ನಿಮ್ಮ ಕಣ್ಮುಂದೆನೇ ಎಲ್ಲ ಎಲ್ಲ ಡೀಟೇಲ್ಸು, ಸತ್ಯ ಅಸತ್ಯ, ಸುಳ್ಳು ನಿಜ, ಮೋಸ ದಗ ಅಂತೇಳಿ ಬಾಯಿ ಬಿಡ್ಕೊಂತಾರಲ್ಲ ಜನಗಳು. ಒಟ್
ಯಾರ ಮಾತು ಕೇಳೋಕೆ ಹೋಗ್ಬಿಟ್ಟು ನಿಮ್ಮ ಶ್ರಮ ನೀವು ಪಡಿ ಸರ್, ಏನು ಸಮಸ್ಯೆ ಇಲ್ಲ. ಅವ್ರು ಹಿಂಗಂದ್ರೆ ಇವ್ರು ಹಿಂಗಂದ್ರೆ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹೌದಲ್ವಾ?
ಕಷ್ಟಪಡಬೇಕು, ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಲಾಭ ಆಗುತ್ತೆ. ಇದ್ರಲ್ಲಿ ಏನು ವೇಸ್ಟಲ್ಲಿ ಏನು ವೇಸ್ಟ್ ಇಲ್ಲ, ಉಪಯೋಗ ಆಯಿತು ಮಾಡಿ ಜನಗಳು ಅಂತ ಹೇಳ್ತೀನಿ ನಾವು ಅಷ್ಟೇ.
ಹ್ಞೂ
ಜನ ರಿಕ್ವೆಸ್ಟ್.
ಅಲ್ಲ, ಈ ಕೆಲಸನೇ ಮಾಡಬೇಡಿ, ಮಷೀನೇ ಸರಿ ಇಲ್ಲ.
ಅದು ಅವರ ಮೇಲೆ ಡಿಪೆಂಡು. ನಾವು ಚೆನ್ನಾಗಿ ಮಾಡಿಕೊಂಡಿದ್ದೀವಿ. ಇನ್ನು ನೋಡಿ ತಗೊಂಡು ಹೋಗ್ತಿದ್ದೀವಲ್ಲ ಈಗ ನಾಲ್ಕು ತಿಂಗಳಿಂದ ಒಂದು ಮಿಷಿನ್, ಈಗ ಇನ್ನೊಂದು ಮಿಷಿನ್, ಇನ್ನೊಂದು ಎರಡು ಮಿಷಿನ್ ಬೇಕು ನಮಗೆ.
ಹ್ಞೂ ಹ್ಞೂ
ತಗೊಂಡೋಗ್ತೀನಿ, ಮಾಡ್ತೀನಿ. ಲೇಬರ್ ಹಾಕೊಂಡಿದ್ದೀವಲ್ಲ ಸರ್ ನಾವೀಗ, ಅದೇ ಇದೆ ಲೇಬರ್ ಮಾಡ್ತಾಯಿದ್ದೀವಿ.
ಹ್ಞೂ ಅಲ್ಲ, ಯೂಟ್ಯೂಬ್ನಲ್ಲಿ ಬಂದ್ಬಿಟ್ಟು ಈ ಮಷಿನ್ ತಗೊಳಕ್ ಹೋಗ್ಬೇಡಿ, ಕೆಲಸ ಸರಿ ಇಲ್ಲ
ಹ್ಞೂ ಅದ್ಯಾರು ಕರ್ಕೊಬನ್ನಿ ನಮ್ಮ ನಮಗೆ ನಮ್ಮ ಫ್ಯಾಕ್ಟ್ರಿ ತಕ್ಕೆ ನಾನು ಮಾತಾಡ್ತೀನಿ.
ಬರ್ಬೇಕನ್ಸುತ್ತೆ.
ಅಲ್ಲಲ್ಲ, ಅದು ಕರ್ಕೊಬನ್ನಿ ಅಂತ ನಿಲ್ಲಿಸಿ ನಾನೇ ತೋರಿಸ್ತೀನಿ ಅದೇನು ಬೇ ಬೇಕು ಬೇಡಪ್ಪ ಅಂತ.
ಹಾಂ ಹಾಂ
ಬನ್ನಿ, ಒಂದು ಒಂದು ಕೆ ಜಿನ ಇಲ್ಲ, ಇವತ್ತು ಐವತ್ತು ಕೆ ಜಿ ಕೊಡ್ತಾಯಿದ್ದೀನಿ ಅಂಗಡಿಗೆ.
ಹ್ಞೂ ಹ್ಞೂ
ಹ್ಞೂ ಬನ್ನಿ, ತೋರಿಸ್ತೀನಿ ಬನ್ನಿ, ನಿಮ್ಗೆ ವಿಡಿಯೋ ಮಾಡತ್ತೀನಿ ಬಿಡಿ, ಕೊಡ್ತಾ ಇರೋದು.
ಹ್ಞೂ
ಇಲ್ಲ, ವೇಸ್ಟ್ ಬಗ್ಗೆ ಏನು ಮಾತಾಡುವಂಥದ್ದು ಏನೂ ಇಲ್ಲ.
ಹ್ಞೂ
ಮಾಡ್ದಿರೋ ಮೂರ್ಖರಷ್ಟೇ ಮಾಡ್ಬೋದು, ಅಂತ ಸಮಸ್ಯೆ ಏನಿಲ್ಲ.
ಖಂಡಿತ ಮಾಡೋಕ್ಕಾಗ್ದವ್ರಲ್ಲಿ ಮಾಡೋಕ್ಕಾಗ್ದಲೇ ಇರೋರು.
ಹಂಡ್ರೆಡ್ ನಾನು ಬೇರೆ ಕಡೆ ಕೆಲಸ ಮಾಡ್ತಿದ್ದೆ, ಕೆಲಸ ಬಿಟ್ಟು ನಿಮ್ಗೆ ಇದು ಮಾಡ್ತಿದ್ದೀನಲ್ಲ.
ಹಾಂ
ಬೇರೆ ಕಡೆ ನನಗೆ ಇಪ್ಪತ್ತೆರಡು ಸಾವಿರ ಸಂಬಳ ಇತ್ತು, ಅದನ್ನ ಬಿಟ್ಟು ಈಗ ಬಿಸ್ನೆಸ್ ಇಳಿದಿದ್ದೀನಿ.
ಹ್ಞೂ ಹ್ಞೂ
ಮಾಡ್ಬೋದು, ಮಾಡಿ, ಎಲ್ಲರೂ ಮಾಡ್ಬೋದು, ಸಮಸ್ಯೆ ಇರುತ್ತೆ.
ನೋಡಿ ಸ್ನೇಹಿತರೆ, ಈ ಥರ ಇದೆ. ನೋಡಿ ಸ್ನೇಹಿತರೆ, ಈ ಥರ ಇದೆ ರಿವ್ಯೂ. ಒರಿಜಿನಲ್ ರಿವ್ಯೂ ಅಂದರೆ ಹಿಂಗಿರ್ಬೇಕು. ಅದು ಬಿಟ್ಬಿಟ್ಟು ಎಲ್ಲೋ ಕೂತ್ಕೊಂಡು ಯಾರಿಗೋ ಫೋನ್ ಮಾಡಿ ಮಾಡ್ತಿದೀಯಪ್ಪ, ನಿನ್ಗೇನು ಕಷ್ಟ ಆಯ್ತಾ, ಏನಾಯ್ತು, ಹಂಗಾಯ್ತಾ ಹಿಂಗಾಯ್ತಾ ಅಂತೇಳಿ ಕೇಳ್ಬಿಟ್ಟು ದೊಡ್ಡದಾಗೆ ಬಿಲ್ಡಪ್ ಕೊಟ್ಟರು ಬರಲಿಲ್ಲ ಭಾಗ್ಯ. ಮಾಡೋ ಕೆಲ್ಸ ಕೆಲಸ ಮಾಡೋರಿಗೆ ಎಂಕರೇಜ್ ಕೊಡಬೇಕು, ದುಡಿಯೋಕೆ ಮಾರ್ಗ ತೋರಿಸ್ಬೇಕು.
ಶ್ರಮ ಪಡಬೇಕು,
ಅಲ್ಲಿ ಇರೋದು ಮೆಚ್ ಮೆಚ್ಬೇಕಾಗಿರೋ ಕೆಲಸ ಅಲ್ಲಿ ಮೆಚ್ಚಬೇಕು ಜನ.
ಮಾಡಿ. ಮಾಡಿದ್ರೆ ಎಲ್ಲ ಅದೇ ಬರ್ತದೆ, ಮಾಡಲಿಲ್ಲ ಅಂದ್ರೆ ಏನೂ ಆಗಲ್ಲ. ನಾನು ಕೂಲಿ ಮಾಡ್ತಿದ್ದೀನಿ, ಓನರ್ ಆಗಿದ್ದೀನಿ ಇವತ್ತು. ಮಾಡಬೇಕು, ಶ್ರಮ ಪಡಿ.
ಕೇಳಿ ಸ್ನೇಹಿತರೆ, ಇದು ಒರಿಜಿನಲ್ ರಿವ್ಯೂ ಅಂದರೆ. ಓಕೆ
ಅವತ್ತು ಸೆಕ್ಯೂರಿಟಿ ಸೂಪರ್ವೈಸರ್ ಇಪ್ಪತ್ತೆರಡು ಸಾವಿರ ಸಂಬಳ, ಈಗ ಅದೇ ಮಾಡಿದ್ರೆ ಒನ್ ಟು ಡಬಲ್ ತಗೋತೀನಿ ನಾನು. ಅದಕ್ಕೋಸ್ಕರ ಕಷ್ಟಪಡ್ತಾ ಇರೋದು.
ನೋಡಿ ಸ್ನೇಹಿತರೆ, ಇದು ಚಾಲೆಂಜ್ ಅಂದರೆ ಹಿಂಗಿರ್ಬೇಕು. ದುಡಿಯೋಕ್ಕೆ ಮಾರ್ಗ ಸಾವಿರ ಇದ್ದಾವೆ, ಆದರೆ ದುಡಿಯೋ ರೀತಿ, ಶ್ರಮ ಪಡೋ ಒಂದು
ಹ್ಞೂ ಶ್ರಮ ಮಾಡಬೇಕು. ಆಲೆ ಮೂರು ತಿಂಗಳಿಂದ ಲೇಬರ್ ಪೇಮೆಂಟ್ ಕೊಡ್ತಾಯಿದ್ದೀನಿ ನಾನು.
ಕೇಳಿಸ್ಕೊಳ್ಳಿ. ಮೂರು ತಿಂಗಳಿಂದ ಪೇಮೆಂಟ್ ಸ್ಯಾಲ್ರಿ ಕೊಡ್ತಾರಾಗಲೇ ಲೇಬರ್ಗಳಿಗೆ.
ಹ್ಞೂ ಬೇಕಾದ್ರೆ ಬನ್ನಿ, ಎಲ್ಲ ಸ್ಟೇಟ್ಮೆಂಟ್ ಕೊಡ್ತೀನಿ ಬೇಕಾದ್ರೆ ನಮ್ಮ ಫ್ಯಾಕ್ಟ್ರಿ ಬಗ್ಗೆ.
ನೋಡಿ ಹಿಂಗಿದೆ ಒರಿಜಿನಲ್ ರಿವ್ಯೂ ಅಂದರೆ ಇದು. ಅವ್ರು ಕಷ್ಟ ಬೀಳ್ತಾವ್ರೆ. ಯಾರಿಗಾರ ಡೌಟ್ ಇದ್ರೆ ಈ ವಿಡಿಯೋ ಫೇಕು, ಈ ಕೆಲಸನೇ ಫೇಕು ಅಂತ ಯಾವನಾರ ಮುಟ್ಟಾಳ ಕೇಳೋನ್ ಯಾವನಾರ ಇದ್ರೆ ಬನ್ನಿ ಫ್ಯಾಕ್ಟ್ರಿ ಹತ್ರ, ನಿಮಗೆ ತೋರಿಸ್ತೀವಿ ಕೆಲಸ ಹೆಂಗಿದೆ, ದುಡಿಮೆ ಹೆಂಗಿದೆ ಅಂತೇಳಿ.
ಹ್ಞೂ ಬನ್ನಿ ಫ್ಯಾಕ್ಟ್ರಿ ತೆಗೆ ಬನ್ನಿ,
ಮೈಗಳ್ತನ ಮೈಗಳ್ತನ ಮಾಡ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ ಕುತ್ಕೊಂಡ್ರೆ ನಿನ್ನ ಮನೆ ನಿಮ್ಮ ಮನೆಯಲ್ಲಿ ನಿನ್ನ ಮುದ್ದೆ ತಿನ್ನೋಕ್ಕೂ ಲಾಯಕ ಇಲ್ಲ ಅಂತ ನಾನು ಹೇಳ್ತೀನಿ.
ಏನು ಮಾಡೋಕ್ಕಲ್ಲ. ಹೌದು, ಅವತ್ತು ಒಂದು ಮಿಷಿನ್ ತಗೊಂಡೋಗಿ ನಾವು ನೋಡ್ಕೊಂಡ್ಬಿಟ್ಟು ಇವತ್ತು ಎರಡನೇ ಮಿಷಿನ್ ಹಾಕ್ನೆ ಐದು ಮಿಷಿನ್ ತಗೋತೀವಿ, ಜಾಗ ಮಾಡಿದ್ದೀವಿ, ಸ್ವಲ್ಪ ಲೇಟ್ ಅಷ್ಟೇ, ಮಾಡ್ತೀವಿ.
ಹೌದಲ್ವಾ? ನೋಡಿ ಸ್ನೇಹಿತರೆ, ಹತ್ತು ಮೂಟೆ ಐನೂರು ಕೆ ಜಿ. ಒಂದು ಮಷೀನಿಗೆ ಸಾಲೋದಿಲ್ಲ, ಎರಡು ಮಷಿನ್ ಬೇಕು ಅಂಥೇಳಿ ಐನೂರು ಕೆ ಜಿ ಲೋಡ್ ಮಾಡಿಕೊಂಡು ಇನ್ನೊಂದು ಮಿಷಿನ್, ಎರಡನೇ ಮಷಿನ್ ತಗೊಂಡು ಹೋಗ್ತಾ ಇದ್ದಾರೆ. ನೋಡಿ, ಅಸೆಂಬಲಾಗಿ ರೆಡಿ ಇದೆ. ಇವಾಗ ಪ್ಯಾಕ್ ಮಾಡಿ ಲೋಡ್ ಮಾಡಬೇಕು ಇವಾಗ. ನೋಡಿ, ನಾವು ಅಸೆಂಬಲ್ ಮಾಡ್ತಾ ಇದ್ವಿ, ಅಸೆಂಬಲ್ ಮಾಡೋಕ್ಕೂ ಬಿಡಲಿಲ್ಲ. ಇಲ್ಲ ಸರ್, ನನಗೆ ಅರ್ಜೆಂಟ್ ಬೇಕು ಅರ್ಜೆಂಟ್ ಬೇಕು ಅಂತೇಳಿ ಇವಾಗ ಬಂದು ನಿಂತವ್ರೆ, ತುದಿಗಾಲಲ್ಲಿ ನಿಂತವ್ರೆ, ಮಿಷಿನ್ ಕೊಡಿ ಸರ್ ನನಗೆ ಅರ್ಜೆಂಟಾಗಿ ಬೇಕು ಅಂತೇಳಿ.
ಹೊಸ ವರ್ಷಕ್ಕೆ ಇನ್ನೊಂದು ತಗೋತಾ ಇದೀವಿ. ಫಸ್ಟ್ ತಗೊಂಡಿದ್ದು ಹೊಸ ವರ್ಷಕ್ಕೆ ಇದು ತಗೋತಾ ಇರೋದು.
ಹೊಸ ವರ್ಷಕ್ಕೆ ಇದು ತಗೋತಾ ಇದ್ದಾರಂತೆ. ಓಕೆ, ಆಯಿತು ದೇವರಾಜು, ನಮಸ್ತೆ.
ಹ್ಞೂ, thank you sir.